ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Yeshwanthpur ಕ್ಷೇತ್ರಕ್ಕೆ TN Javarayigowda ಅಭ್ಯರ್ಥಿ. ಕುಮಾರಸ್ವಾಮಿ ಒಪ್ಪಿಗೆ ನೀಡಿ ಆಗಿದೆ. ಜವರಾಯಗೌಡರು ಶಾಸಕರಾಗುವುದು ಖಚಿತ. ಈ ಮಾತುಗಳನ್ನು ಆಡದಂಥವರು ಕೆಂಗೇರಿ JDSಗೆ ಹೊಸ ಚೇತನ ತಂದುಕೊಟ್ಟಂತಹ ಈ ಚೇತನಗೌಡ. ಏನ್ರಿ ಇದು? ಚೇತನಗೌಡರು ಮಾತನಾಡಿದಂಥದ್ದು ಸರಿನಾ ಅಥವಾ ಅವರು ಮಾತನಾಡಿದ್ದು ಪ್ರಶ್ನೆಯಾ ಅನ್ನುವಂಥದ್ದು ಹಲವರನ್ನು ಕಾಡ್ತಾ ಇರ್ಬೋದು. ಕೆಂಗೇರಿ ಒಳಗೆ JDS ಇನ್ನೂ ಸಕ್ರಿಯವಾಗಿಲ್ವೇನೋ ಅನ್ನುವಂತಹ ಸಂದರ್ಭದೊಳಗೆ ಸಕ್ರಿಯತೆ ಇದೆ, ಆದರೆ ಆಗಾಗ ಇರುತ್ತೆ, ಪ್ರತಿ ಸಲವೂ ಇರೋದಿಲ್ಲ ಅನ್ನುವಂತಹ ವ್ಯಾಖ್ಯಾನದ ಮಧ್ಯದೊಳಗೆ ಈ ಚೇತನ್ ಗೌಡ ಒಂದು ರೀತಿಯ ನವಚೈತನ್ಯವನ್ನು ಮೂಡಿಸುವ ಮೂಲಕವಾಗಿ ಅದನ್ನು ಅನೇಕ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕವಾಗಿ ಕೆಂಗೇರಿಯ ಭಾಗದೊಳಗೆ JDSನ ಆಕ್ಸಿಜನ್ನಾಗಿ ಹೊರಹೊಮ್ಮಿದಂಥವ್ರು ಈ ಚೇತನ್ ಗೌಡ. ಇರಲಿ, ಅವರು ಆಕ್ಸಿಜನ್ನಾಗಿ ಹೊರಹೊಮ್ಮಿದ್ರು, ನಾನು ಅವರನ್ನು ಹೈಲೈಟ್ ಮಾಡಲಿಕ್ಕೋಸ್ಕರ ನಾನು ಹೇಳ್ತಿಲ್ಲ. ಆಗಿದ್ದ ಆವತ್ತಿನ ಪರಿಸ್ಥಿತಿ ಹಾಗಿತ್ತು. ಕೆಂಗೇರಿ ಒಳಗೆ JDSನ ಒಂದಷ್ಟು ತಳ ಹತ್ತುತ್ತಾ ಇದೆ ಎನ್ನುವ ಸಂದರ್ಭದೊಳಗೆ ಅಲ್ಲಿಂದ ಮೇಲಕ್ಕೆ ತರುವ ಪ್ರಯತ್ನವನ್ನು ಈ ಯುವಕ ಮಾಡಿದಂಥದ್ದು. ಹಾಗಾಗಿ ಅದು ನಾವು ಯಾವುದೇ ಪಕ್ಷದವರು ಯಾವುದೇ ಕಾರ್ಯಕ್ರಮವನ್ನು ಮಾಡಿದ್ರೆ ಅವ್ರನ್ನ ಬೆಂಬಲಿಸಬೇಕಾದಂಥ ವರದಿ ಮಾಡಬೇಕಾದ ನಮ್ಮ ಕರ್ತವ್ಯ. ಅದೊಂದು ಕಡೆಗಿರಲಿ, ಅದು ಆಮೇಲೆ ನೋಡೋಣ. ಅದಕ್ಕೆ ಈಗ ಹೇಳಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಈ ಚೇತನ್ ಗೌಡರು ಒಂದು ಭಾಷಣ ಮಾಡ್ತಾ ಹೇಳಿದ್ರು, ಕುಮಾರಸ್ವಾಮಿ ಅವರು ಈಗಾಗಲೇ ಹೇಳಿ ಆಗಿದೆ, ಜವರಾಯಗೌಡರ ಟಿಕೆಟ್ ಖಚಿತ, ನಾವು ಅವರ ಪರವಾಗಿ ಕೆಲಸವನ್ನು ಮಾಡಿ ಅವರನ್ನು ವಿಧಾನಸಭೆಗೆ ನೇರವಾಗಿ ಆಯ್ಕೆ ಮಾಡಿ ಕಳಿಸೋಣ ಅಂತ ಹೇಳಿ ಅಂತ ಈ ಚೇತನ್ ಗೌಡರು ಹೇಳಿದ್ರು. ಏನಿದು? ಒಂದು ಕಡೆ ಯಡಿಯೂರಪ್ಪನವರು ಬಂದು ರುದ್ರೇಶ್ ಅಭ್ಯರ್ಥಿ ಅಂತ ಹೇಳಿಬಿಟ್ಟು ಹೋದರೆ, ಇನ್ನೊಂದು ಕಡೆ ಈ ಯುವ ಮುಖಂಡ ಚೇತನ್ ಗೌಡರು ಇವರಿಗೆ ಟಿಕೆಟ್ ಜವರಾಯಗೌಡರಿಗೆ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ಏನು ಅಂತ ಚರ್ಚೆ ಆಗ್ಬೋದು. ಚರ್ಚೆ ನೀವೇನಾರ ಮಾಡ್ಕೊಳ್ಳಿ, ಸಾರ್ವಜನಿಕ ಚರ್ಚೆಗಳು ಸಹಜವಾಗಿ ಆಗುತ್ತೆ. ಯಾಕಂದರೆ ರಾಜಕೀಯದ ಸುದ್ದಿ ಬಂದಾಗ ಒಂದಲ್ಲ ಒಂದು ಚರ್ಚೆಗಳು ಆಗಬೇಕು, ಆಗ್ತಾ ಇರಬೇಕು, ಆಗಲಿ. ನಿಖಿಲ್ ಕುಮಾರಸ್ವಾಮಿಯವರು ಯಶವಂತಪುರ ಕ್ಷೇತ್ರಕ್ಕೆ ಭೇಟಿ ನೀಡುವಂಥ ಹಿನ್ನೆಲೆಗೆ ನಡೆದ ಪೂರ್ವಭಾವಿ ಸಭೆ ತಾವರೆಕೆರೆಯ JJ ಕಲ್ಯಾಣ ಮಂಟಪದಲ್ಲಿ ಏನಾಯಿತು, ಅಲ್ಲಿ ಚೇತನ್ ಗೌಡರು ಭಾಷಣ ಮಾಡ್ತಾ ಹೇಳಿದ್ರು, ನಾವು ನವದೆಹಲಿಗೆ ಹೋಗಿದ್ವಿ, ಕುಮಾರಸ್ವಾಮಿಯವರನ್ನ ಭೇಟಿ ಮಾಡಿ ಮಾತನಾಡಿದಾಗ ಹೇಳಿದ್ರು, ಟಿಕೆಟಿನ ವಿಚಾರಕ್ಕೆ ಯಾರೂ ಆಲೋಚನೆ ಮಾಡುವ ಅಗತ್ಯತೆ ಇಲ್ಲ, ಅವಶ್ಯಕತೆ ಇಲ್ಲ, ನೀವು ಮುಂದುವರಿರಿ, ಅದಕ್ಕೆ ಆದಂಥ ಸಂಸದೀಯ ಮಂಡಳಿ ಇದೆ, ಸಂಸದೀಯ ಮಂಡಳಿಯಲ್ಲಿ ಕುಳಿತು ಯಾರಿಗೆ ಟಿಕೀಟು, ನಮಗೆಷ್ಟು ಟಿಕೀಟು ಅವರಿಗೆಷ್ಟು ಟಿಕೀಟು ಅನ್ನೋ ನಿರ್ಣಯ ನಾವು ಮಾಡ್ತೇವೆ. ಜವರಾಯಗೌಡರಿಗೆ ಟಿಕೆಟ್ ಕೊಡೋದು ನಿಶ್ಚಿತ, ಅವ್ರು ಗೆಲ್ಸ್ಕೊಂಬರೋಣ, ಇಲ್ದಿರ ಆಮೇಲೆ ಯೋಚನೆ ಮಾಡೋಣ, ನೀವು ಅವರನ್ನು ಗೆಲ್ಲಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಬೇರೆ ಯಾವುದೇ ವಿಚಾರಗಳಿಗೆ ನಿಮ್ಮ ತಲೆ ಕಿವಿಯನ್ನು ಕೊಡಬೇಡಿ, ಒಂದೇ ಗುರಿ, ಜವರಾಯಗೌಡರನ್ನ ಯಶವಂತಪುರ ಕ್ಷೇತ್ರದಲ್ಲಿ ನಾವು ಗೆಲ್ಲಿಸೋಣ, ಗೆಲ್ಲಿಸ್ತೀವಿ, ನಿಮ್ಮೆಲ್ಲರ ಸಹಕಾರ ಇರಲಿ. ಕುಮಾರಣ್ಣ ಹೇಳಿಯಾಗಿದೆ, ನಿಖಿಲ್ ಕುಮಾರಸ್ವಾಮಿಯವರು ಒಪ್ಪಿಯಾಗಿದೆ, ದೇವೇಗೌಡರವರ ಆಶೀರ್ವಾದವಿದೆ, ಜವರಾಯಗೌಡರು ಈ ಬಾರಿ ವಿಧಾನಸಭೆಗೆ ಹೋಗುವುದು ನಿಶ್ಚಿತ, ಅವರೇ ಅಭ್ಯರ್ಥಿ ಅಂತ ಚೇತನ್ ಗೌಡ ಹೇಳಿದ್ರು. ಚೇತನ್ ಗೌಡ ಏನು ಹೇಳಿದ್ರು ಅನ್ನುವಂಥದ್ದನ್ನು ನೀವು ಕೇಳಿ.
ಕಳೆದ 2 ತಿಂಗಳಿಂದ ನಮ್ಮ ಪಕ್ಷದ ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸದಸ್ಯತೆ ಅಭಿಯಾನವನ್ನು ಹಮ್ಮಿಕೊಂಡು ಅದರಲ್ಲಿ ಅತ್ಯಂತ ಯಶಸ್ವಿಯಾಗಿ ನಮ್ಮ ರಾಜ್ಯದ ಉದ್ದಕ್ಕೂ ಕೂಡ ಪ್ರವಾಸ ಮಾಡಿ ಸದಸ್ಯತೆಯನ್ನು ಅಭಿಯಾನ ಮಾಡ್ತಾ ಇದ್ದಾರೆ. ಇದರ ಮುಂದುವರೆದ ಭಾಗವಾಗಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸ್ತಾರೆ. ಅವರು ಆಗಮಿಸೋದಕ್ಕೂ ಮುಂಚೆ ಇವತ್ತೇನು ನಾವು ಪೂರ್ವಭಾವಿ ಸಭೆ ಕರೆದು ದಿನಾಂಕ ನಿಗದಿ ಹಾಗೆ ಸ್ಥಳ ನಿಗದಿ ಮಾಡೋ ಅಂಥ ಒಂದು ಸಭೆನ ಜವರಾಯಿಗೌಡರು ತೀರ್ಮಾನ ಮಾಡ್ತಾರೆ. ನಮ್ಮ ಕಾರ್ಯಕರ್ತರುಗಳಲ್ಲಿ ನನ್ನ ಒಂದು ಮನವಿ ಇರ್ತಕ್ಕಂಥದ್ದು, ಈ ಒಂದು ಸದಸ್ಯತೆ ಅಭಿಯಾನ ಕಾರ್ಯಕ್ರಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಹೋದ ನಂತರ ನಾವು ಪ್ರತಿಯೊಬ್ಬರಿಗೂ ಕಾರ್ಯಕರ್ತರು ಮನೆಗೆ ಭೇಟಿ ನೀಡಿ ಬೂತ್ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲೇ ಮೊದಲನೇ ಸ್ಥಾನದಲ್ಲಿ ನಾವು ನಿಲ್ಲಬೇಕಾಗ್ತದೆ. ಯಾಕೆ ಅಂತ ಅಂದರೆ, ಮೊದಲನೇ ದಿನ ಆದಿಚುಂಚನಗಿರಿ ಕಾಲಭೈರವೇಶ್ವರನ್ನ ದರ್ಶನ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರು ವೇದಿಕೆ ಹತ್ರ ಬಂದಾಗ JP ಭವನದಲ್ಲಿ ಸನ್ಮಾನ್ಯ ಜವರಾಯಿಗೌಡರು ಕೂಡ ಕಾರ್ಯಕ್ರಮದಲ್ಲಿದ್ದರು. ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಗೆ ಹೇಳಿದ್ದು, ಬೇರೆ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ ಅದನ್ನು ಒಂದು ಭಾಗ, ನಮ್ಮ ರಾಜ್ಯದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಂಬರ್ 1 ಸ್ಥಾನದಲ್ಲಿ ನೀವು ಇರಬೇಕು ಅಂತ ನಮ್ಗೆ ಹೇಳಿದ್ರು. ಇದನ್ನು ನಾವು ಅತ್ಯಂತ ಗಂಭೀರವಾಗಿ ತಗೊಂಡು ಸದಸ್ಯತ್ವ ಅಭಿಯಾನ ಅಂತಕ್ಕಂಥದ್ದು ಒಂದೊಂದು ಮೆಂಬರ್ಶಿಪ್ಪು ಆಗೋವಂಥವ್ರು ನಾವು ಮುಂದೆ ಜವರಾಯಿಗೌಡ್ರನ್ನ ಗೆಲ್ಲಿಸೋವಂಥ ದಿಕ್ಸೂಚಿ ಆಗಬೇಕದು. ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 2 ವರ್ಷದಿಂದ ಜವರಾಯಿಗೌಡರಿಗೆ ಇರ್ತಕ್ಕಂಥ ಅಲೆ ಹಾಲಿ ಜನಪ್ರತಿನಿಧಿ ಯಾರಿಗೂ ಇಲ್ಲ. ಆದರೆ ದುರ್ದೈವ ಅವರು ಶಾಸಕರಾಗಿ ಆಯ್ಕೆ ಆಗಲಿಲ್ಲ. ಆದರೂ ಸಹಿತ ಅವರ ಒಂದು ಒಳ್ಳೆ ಗುಣ, ಅವರ ಒಂದು ಒಳ್ಳೆ ನಡೆ ಇರೋದಕ್ಕೆ ದೇವರು ಅವ್ರಿಗೆ MLC ಆಗಿ ಆಯ್ಕೆ ಆಗುವಂಥ ಅವಕಾಶ ಕೊಟ್ಟಿದ್ದಾನೆ. ಮುಂದೆ ಅವರು MLC ಆದರೆ ಇಲ್ಲಿನ ಕಾರ್ಯಕರ್ತರು ಯಾರಿಗೂ ಸಮಾಧಾನ ಆಗುವಂಥದ್ದಿಲ್ಲ. ಶಾಸಕರಾಗಿ ಆಯ್ಕೆಯಾಗಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ನಮ್ಮ ಕಾರ್ಯಕರ್ತರ ಒಂದು ನೋವೇನಿದೆ, ಶಾಸಕರಾಗಲಿಲ್ಲ ಅಂತ, ಆ ಶಾಸಕರು ಆಗಿ ಅವರು ಒಂದು ಜಯ ಗಳಿಸ್ಬೇಕು, ಮುಂದೆ ಅವ್ರ ಶಾಸಕರನ್ನು ಮಾಡಲೇಬೇಕು ಅಂತೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ನಾನು ವೈಯಕ್ತಿಕವಾಗಿ ನಮ್ಮ ನಾವು ಹೋಬಳಿ ಅಧ್ಯಕ್ಷರು ಕೇಶವಮೂರ್ತಿ ಅವರು ಇದ್ದಾರೆ. ನಮ್ಮ ಹೋಬ್ಳಿಗೆ ಬರ್ತಕ್ಕಂಥ 3 ವಾರ್ಡು ಹಾಗೂ ಹಲವಾರು ಪಂಚಾಯತಿಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವ ರೀತಿ ಮುಂದೆ ಮಾಡಬೇಕು ಅಂತ ಹೇಳಿ ಅದೇ ರೀತಿ ಎಲ್ಲ ಕ್ಷೇತ್ರದಲ್ಲೂ ಒಗ್ಗಟ್ಟಾಗಿ ಮಾಡೋಣ. ಜವರಾಯಿಗೌಡ್ರನ್ನ ಮುಂದೆ ವಿಧಾನಸಭೆಗೆ ಕಳಿಸೋವಂಥದ್ದಾಗಲಿ, ಯಾರು ಏನೇ ಮಾಡಲಿ, ಯಾರು ಯಾವುದೇ ಡೈವರ್ಟ್ ಮಾಡೋವಂಥ ಏನೇ ಮಾಡಿದ್ರು ಸಹಿತ ನಾವು ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಜವರಾಯಿಗೌಡ್ರ ಮೇಲೆ ವಿಶ್ವಾಸವಿಟ್ಟು ದೇವೇಗೌಡರು ಸಾಹೇಬರು ಕುಮಾರಣ್ಣ ಅವ್ರ ಮೇಲೆ ನಂಬಿಕೆ ಇಟ್ಟು ನಿಖಿಲ್ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಜವರಾಯಿಗೌಡ್ರನ್ನ ಕೆಲಸ ಒಂದೇ ಪಣ ತೊಡೋಣ. ಕುಮಾರಣ್ಣ ಇನ್ನೊಂದು ಮಾತು ಹೇಳಿದ್ರು JP ಭವನದಲ್ಲಿ, ನಿಮ್ಮ ಕೆಲಸ ನೀವು ಮಾಡಿ ಸೀಟ್ ತರ ಅಂತ ಜವಾಬ್ದಾರಿ ನಂದು ಅಂತ ಹೇಳಿದರೆ ಯಾವ ಕಾರಣಕ್ಕೂ ಸಹಿತ ನಾವ್ಯಾರು ಎದೆಗೊಂದದ್ ಬೇಡ. ಜವರಾಯಿಗೌಡರನ್ನ ಶಾಸಕರನ್ನು ಮಾಡೋಕ್ಕೆ ನಾವು ಸದಸ್ಯತ್ವ ಅಭಿಯಾನ ದಿನದಿಂದನೇ ನಾವು ಹೋರಾಟ ಶುರು ಮಾಡೋಣ. ಬೇರೆ ಯಾರ ಮಾತಿಗೂ ಕಿವಿಗೊಡದೆ ಜವರಾಯಿಗೌಡರನ್ನ ಶಾಸಕರು ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.
ಯುವ ಮುಖಂಡ ಚೇತನ್ ಗೌಡ ಹೇಳಿದಂಥದ್ದನ್ನು ತಾವು ಗಮನಿಸಿದ್ರಿ. ಸಹಜ ರಾಜಕಾರಣದೊಳಗೆ ಒಂದಲ್ಲ ಒಂದು ಗೊಂದಲಗಳು, ಒಂದಲ್ಲ ಒಂದು ವಿಚಾರಗಳಾಗತ್ತೆ. ಅಲ್ಲಿ ರುದ್ರೇಶ್ ಅಭ್ಯರ್ಥಿ ಅಂತ ಹೇಳ್ತಾರೆ, ಇಲ್ಲಿ ಜವರಾಯಗೌಡರು ಅಭ್ಯರ್ಥಿ ಅಂತ ಹೇಳ್ತಾರೆ. NDA ಅಭ್ಯರ್ಥಿ ಬಹುಮುಖ್ಯ. ಕುಮಾರಸ್ವಾಮಿಯವರು ಯಶವಂತಪುರ ಕ್ಷೇತ್ರಕ್ಕೆ ಹಠ ಹಿಡಿಯುವುದು 100ಕ್ಕೆ 100 ನಿಶ್ಚಿತ. ಟಿಕೆಟ್ ಏನಾಗತ್ತೆ ಆಮೇಲೆ, ಅಥವಾ ಒಂದು ವೇಳೆ ಡಾಕ್ಟರ್ ಮಂಜುನಾಥ್ರವರು ದೇವೇಗೌಡರ ಅಳಿಯಾಗಿದ್ದರೂ ಕೂಡ ಅವರನ್ನು BJPಯ ಟಿಕೆಟಿನಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ಲೋಕಸಭೆಗೆ ನಿಲ್ಲಿಸಿದ ಹಾಗೆ ಇಲ್ಲ ಆಗಬಹುದೇನೋ ಪ್ರಶ್ನೆ ಬೇರೆ. NDA ಅಭ್ಯರ್ಥಿಯಾಗಿ ಜವರಾಯಗೌಡರ ಸ್ಪರ್ಧೆ ಖಚಿತ ಅನ್ನುವ ಚೇತನಗೌಡರ ಮಾತನ್ನು ನೋಡಿದಾಗ ಕುಮಾರಸ್ವಾಮಿಯವರು ಯಶವಂತಪುರ ಕ್ಷೇತ್ರಕ್ಕೆ ಹಠ ಹಿಡಿದು ಶೆಡ್ ಹೊಡೆದು ಜವರಾಯಗೌಡರಿಗೆ ಬಿ ಫಾರಂ ಕೊಡಿಸುವುದು ಖಚಿತ ಅನ್ನುವಂಥದ್ದು ಎಲ್ಲರಿಗೂ ಅನಿಸಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ತಾ ಯುವ ಮುಖಂಡ ಚೇತನ್ ಗೌಡರ ಮಾತನ್ನು ಕೇಳಿದ್ರಿ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.